ಇದ್ರೇನು?
ಬಿಸುಕಲ್ಲ ಐತೇನ್ರಿ?
ಹೋಗಿ ಹೋಗಿ ಏನ?
ಇಲ್ಲ, ಒಳಕಲ್ಲ ಐತ್ ನಂದು. ಈಗ ನಂದೈತೇನ?
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಹೋಗಿ.
ಹೌದು ಬಿಡ್ರಿ, ನೀವು ಹೇಳೋದು ಕರೆ ಐತಿ. ಈಗ ನಾ ಹಾಡ್ತೀನಿ ಕೇಳು.
ಏ ಗಿಡ್ಡಿ,
ಬಿಟ್ಟೈತಿ ಬಾಳ ಕೆಟ್ಟ ತಂದಿ ಹವ, ನೆನಸಾಗ ಹತ್ತೈತೆ ಮಾವನ ಜೀವ, ಅಡ್ವಾನ್ಸ ಕೊಟ್ಟಾನ ಮಾಲಕ ಮಾವ, ಬಿಟ್ಟಾರ ತರ್ತಾನ ಕೊಡ್ಲಿಕ್ಕಾವ, ಬಂತೋ ಡಾಕ್ಟರ ಫೋನ ಹಚ್ಚಿ ಹೇಳಾನ ಡ್ರೈವರ, ಹೋಗೋಣ ನಡೆ ಬರ ಬರ. ಫೋನ ಹಚ್ಚಿ ಹೇಳಾನ ಡ್ರೈವರ, ಹೋಗೋಣ ನಡೆ ಬರ ಬರ. ಏ ಮಣ್ಣಿ ತರ್ಲಕ ಹೋಗಿದ್ದ ಚಾರ, ಅಂಗಡ್ಯಾಗ ಕುಂತಿತ್ತು ಈ ಫಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾನು ಮಾಡಂತ ಫೋನ್ ಪೇ ನಂಬರ, ಚಾಲುವಾತ ನೋಡ ಚಾಲುವಾತ ನೋಡ ವಾಟ್ಸಪ್ ಮೆಸೇಜ, ನನ್ನ ತಡೆಯೋರು ಯಾರ, ಚಾಲುವಾತ ನೋಡ ಇನ್ಸ್ಟಾ, ನನ್ನ ತಡೆಯೋರು.
ಇಲ್ಲಿ ಹೇಳ್ತೀನಿ ಕೇಳ. ಸಾವಿರ ಮಂದಿಗೆ ಸವಾಲ ಹಾಕಿ ಮಾಡಿನ ನಿನ್ನ ಪ್ರೀತಿ, ಸಾಲ ಆದರೂ ಆಗಲೇ ಪುಟ್ಟಿ ಊರಾಗ ನಾಯಟ್ಟಿ.
ಹೌದಾ?
ಅಕ್ಕನ ಮಗಳ ಸೊಕ್ಕಿಲೆ ಮೆರಿಬಡ ಇರುತ್ತನ ಊರಾಗ, ಹುಡುಗಿಲೆ ಬಂದ ಬೆಟ್ಟಿ ಹಾಕಿದ್ದಿ ಕನ್ನಡ ಸಾಲ್ಯಾಗ. ನಾನಿನ್ನ ಮೊದಲಿನ ಗಂಡ, ಈಗ ಯಾರದ ಕಟಗೊಂಡಿ ಗುಂಡ. ನಾನಿನ್ನ ಮೊದಲಿನ ಗಂಡ, ಈಗ ಯಾರದ ಕಟಗೊಂಡಿ ಗುಂಡ.
ಏ ಇದೇನು ಹುರುಪ್ ಹೇಳಿಲ್ಲ ನನಗೆ. ಏಯ್ ತಿಂಡಿ ನಿಂದು ಸುಮ್ಕೊಂಡ್ರೆ ತಂಗಿಗೆ ಹಂಗ ಅನ್ನಬಾರ್ದು, ಒಳತಾನ
ಇನ್ನೊಂದ್ ಸ್ವಲ್ಪ ಎತ್ತು.
ಎತ್ತದು ಬೇಡ, ಅದು ಕಟ್ಟೈತೆ ಎಲ್ಲ ಕಾಣತೈತೆ ಮತ್ತದ.
ಎಲ್ಲ ಕಾಣುತ್ತ.
ಕಾಲೆತ್ ನೋಡೋಣ,
ಯವ್ ನಾವು ಅಲ್ಲಿ ಕಾಲು ಎತ್ತವ, ಕಾಲು ಎತ್ತು ಅಲ್ಯಪ್ಪನ.
ಕಾಲೆತ್ ನೋಡೋಣ.
ಈಗ ನಾ ಹಾಡ್ತಾನೆ ಕೇಳು.
ಹೋಗಿ.
ಹಾಕೊಂಡ ಲಂಗಾದವನಿ ಅದು ಹೊಂಟರೆ ನಿಮ್ಮ ಬೋನಿ, ಸಿಟಿ ಹೊಡೆದ ಕರ್ತಿರಿಗೆ ಗಿಣಿಗಿಣಿ ಗಿಣಿಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರೆ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿತಿರಿಗೆ ಗಿಣಿಗಿಣಿ ಗಿಣಿಗಿಣಿ. ಲೇ ಹುಡುಗ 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 ನೀ ಅದೇ ಅದೇ ಪುಲ್ಲ ತುಂಡಿಗಡೆ ತುಂಡಿಗಡೆ. ಅರೆ ಬಿಟ್ಟಿ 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 ನೀ ಮಸದಡಿ ಬರುವಂಗ ನಿನ್ನ ಜಡೆ ನಿನ್ನ ಜಡೆ. ಸೌ ನೈಸ ಕೊಡು ಕಿಸ್ಸ ನೀ ಮಾಡ್ಕೋ ಬ್ಯಾಡ ಮಿಸ್ಸ, ಈ ಪೀಸ ನಿಂಗ ಫಿಕ್ಸ ಮಾಡಿ ಹೇಳತೇನ ಪ್ರಾಮಿಸ. ರಂಗ್ಯಾ
ಹೈಸ್ಕೂಲ್ ನೀ ಫೇಮಸ್, ನಾ ಕುಡಿತೇನೆ ಒರಿಜಿನಲ್ ಚಾಯ್ಸ. ನಿನಗಿಚ್ಚ ಮಾಡತೀಯ ರೀಲ್ಸ, ಇಷ್ಟಾಕ ಬೇಕಿದ ಪೀಸ. ಧಾರವಾಡ ಪೇಡೆ ತಂದ ತಿನಸ, ಹೂ ಅಂದದ ಡಿಂಗ್ ಚಕ ಡ್ಯಾನ್ಸ. ಧಾರವಾಡ ಪೇಡೆ ತಂದ ತಿನಸ, ಹೂ ಅಂದದ ಡಿಂಗ್ ಚಕ ಡ್ಯಾನ್ಸ.
ಹುಡುಗ ನಿನಗೆ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನಗೆ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ. ಹೆಂಗ ಹೆಂಗಾರ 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 ಆಗತೈತಿ ಮನದಾಗ. ಮಾಮೋಯ್, ಬರ್ತೀಯನು?
ಹಾ. ಎಲ್ಲಿಗೆ?
ಹೋಗು ನಡಿ ಪಡೆದಾಗ ಅಡ್ಯಾಗ. ಹುಡುಗ ನಿನಗೆ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನಗೆ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ.
ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಆಗತೈತಿ ಮನದಾಗ. ಹೋಗು ನೋಡಿ ಕಬ್ಬಿನ ಪಡದಾಗ.
ನಿನಗ್ಯಾರದಾಗ ಬಿಡಲೇನ ನನ್ನ ಗಾಡಿ ಹುಡುಗಿ, ನಿನಗ್ಯಾರದಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗತ್ತ ಮನಸಾಗ. ಹೋಗೋ ನಡಿ ಸಾಲಿ ಸಂಧ್ಯಾಗ, ಹೋಗೋ ನಡಿ ಸಾಲಿ ಸಂಧ್ಯಾಗ.
ಅವ ಬಿಡಬ ಅಂದ್ರ ವಾಲ್ಯದ ಕೈ ಮುಗಿಯಕತ್ತಾನ, ಇವ್ ಗ್ಯಾರೇಜ್ದಾಗ. ಮಾಮ, ನನಗ ನಿಂದ ಬೇಕು, ನೀ ಎಬ್ಬಸ್.
ಹೇಳ. ಅಷ್ಟೇ.
ಹುರ್ಪ.
ಮಣ್ಣಿ ತಲಕ ಹೋಗಿದ್ದಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಪಿಗರ. ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾಳ ಫೋನ್ ಪೇ ನಂಬರ. ಚಾಲು ಆತ ನೋಡು,
ಏನ್ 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 ಏನ?
ಚಾಲು ಆತ ನೋಡು ಗತಿ ಡಿಂಗ ಡಾಂಗ. ಹೋಯ್.
ನಾ ಜಾಡ್ಸಿವಿ ಇಲ್ಲಿ ಇದನ್ನ. ಹಂಗ ಒಬ್ರು ಜಾಡ್ಸಿದಂಗ ಜಾಡಿಸ್ಬಾರ್ದು ಮಾಮ, ಅದು ಕಾನೂನು ಪ್ರಕಾರ ತಪ್ಪಾಗತ್ತ. ಏಯ್, ಈ ಊರಾಗ ಯಾರ ಡ್ರೈವರ್ಗಳು ಅದಿರಿಲ್ಲ? ಏ, ಮುಂದ ಕೂತೈತಲ್ಲ ಹೋರಿದು. ಏ, ಅದಿರಿಲ್ಲ ಅದೇ? ಹಾ, ಕೇಳ ಮಾಮ, ನಾ ಹಾಡ್ತೀನಿ. ಉಡಾಳ ಡ್ರೈವರ್ ಲವ್ವರ್ ನಾನು, ಊರಾಗ ಬಾಳ ಫೇಮಸ್. ಬಡತನ ಇದ್ದರು ಬರ್ತೇನೆ ಮಾಮ, ಮಾಡಿ ಹೇಳ್ತೇನೆ ಪ್ರಾಮಿಸ್. ಉಡಾಳ ಡ್ರೈವರ್ ಲವ್ವರ್ ನಾನು, ಊರಾಗ ಬಾಳ ಫೇಮಸ್. ಬಡತನ ಇದ್ದರು ಬರ್ತೇನೆ ಮಾಮ, ಮಾಡಿ ಹೇಳ್ತೇನೆ ಪ್ರಾಮಿಸ್. ಮಾಡ್ಕೋ ಬ್ಯಾಡ ನೀ ತ್ರಾಸ, ಆಸ್ತಿ ಮಗ ನೀ ಕಾಸ, ಅವ್ವ ಅಪ್ಪನ ಒಪ್ಪಿಸಿ ನಾವು ಎರೋಣಂತ ಬೆಂದಾಸ. ಉಡಾಳ ಡ್ರೈವರ್ ಲವ್ವರ್ ನಾನ, ಊರಾಗ ಬಾಳ
ಏ ಹುಡುಗಿ, ಏನ್ ತಂದೆ ಮಾದಾಕ?
ಸಾಕನ?
ಸಾಕ, ನಾನು ಹೊಸ್ದಾಗ್ಯದನಿ.
ಏಯ್, ಹೊಸ್ದಾಗಿದ್ದವ್ರದ್ದು ಬೇಕು ಮಾಮ ನನಗ.
ಏ ಹೇ.
ಹೊಸ್ದಾಗಿದ್ದವ್ರದ್ದು ಮೊದಲು ಬೇಕು ನನಗ. ಎಬಸ್.
ಬ್ಯಾಡ.
ಏಯ್, ಹಂಗ ಅನಸ್ಬೇಡ ಗಪ್ರ, ಗಾಬ್ರಿಯಾಗೆ ನಾವು. ಏ ಬೋಸಡಿಕೆ.
ಏನ್ ಸಾಕಳ ಮುಂದೆ.
ಸಾಕ?
ಏ ಹುಡುಗಿ, ಏನ್ ತಂದೆ ಮಾದಾಕ?
ಗಪ್ರ ಜೋಕ್ ಮಾರ, ನಾನು ಏನು ಒದ್ರೆ ಇಲ್ಲ. ಒಟ್ಟು ತಂದ ಹರ್ಕೋತ ನೀವು ಗಂಟದ ನರ. ಸೇಬು ಹಣ್ಣು ಬೇಕೇನ್ರಿ? ಸೇಬು ಹಣ್ಣು ಯಾರಿಗ್ ಬೇಕು? ಪಟ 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 ಬರ್ರಿ. ಯವ್ ನಾವಲ್ಲಿ ಇವ್ರಾಗ ಯಾರು ಮಾಡೋರಿಲ್ಲನ? ವ್ಯಾಪಾರ ವ್ಯಾಪಾರ ಬರ್ರಿ. ಪಟ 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 ಬಂದ್ರ ಇದ್ರ ನಾ ಸಟ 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 ಕೊಟ್ಟು ಬಿಡ್ತೀನಿ. ರೊಕ್ಕ ಗಿಕ್ಕ ಏನಿಲ್ರಿ, ಹಂಗ ಪುಗ್ಸತಿ ಒಯ್ ಬರ್ರಿ. ಅವು ಎರಡು ಅದಾವ, ಅವು ಎರಡು ಓದಿ ಬಿಡ್ರಿ.
ಏ
ಬರ್ರಿ, ಪಟ ಪಟ ಬರ್ರಿ.
ಏನ್ ತಂದೆ ಹುಡುಗಿ ಮಾದಾಕ?
ಲೇ ನಿನ್ನ ಅವ್ನು ಡಾಂಬರ್ ಗುಳಿಗೆ ಅಲ್ಲ, ಇಷ್ಟೊತ್ತನ ಹೊಯ್ಕೊಂದದ್ದು ಕೇಳಿಸ್ಲಿಲ್ಲ ನಿನಗ? ಅದಾನ ಬಿಡು. ಎರಡ್ ಸಲ ಹೇಳ್ಬೇಕು ಇವ್ ನಾನು. ಏಯ್, ಏನಕತನ ಗಂಟ್ಲ ಹೊರಕ ಹಂಗ ಒದ್ರದಂಗ ಒದ್ರಾಗ್ತೀನಿ, ಕೇಳಿಸಿಲ್ಲ ನಿನಗ? ನೋಡು, ನಾನು ಸೇಬು ಹಣ್ಣು ಮಾರಕ್ಕ ತಂದೀನಿ, ನಿನಗೂ ಬೇಕೇನು ಮತ್ತ?
ಆಗಲೇ ಕೆಲ್ಸದ, ಈಗ ಹೇಳ. ಬೇಕೇನತ್ ಕೇತಿ ಏನ? ಮ್ಯಾಲಿನ ಅರ್ಬಿ ತಗದ ತೋದಸು.
ಏಯ್, ಎರಡು ಹಣ್ಣು ತಂದಿನಿ, ಅವನು ಕುಲ್ಲ ಮಾಡ್ಯಾರ ನೋಡು.
ಮ್ಯಾಲಿನ ಅರ್ಬಿ ತಗದ್ ತೋರ್ಸ.
ಯವ್,
ಅಂದಾಗ ನಿನ್ನ ಹೆಸರೇನ?
ನಿನ್ ತಿಂಡೆ ನಿಂದ ನೋಡಿ ಅಪ್ಪ, ನೀ ಮತ್ತೆ ಹೇಳಕತ್ತಿ ಇದ ಮಂದಿದ ಇನ್ನೇ ಮಂದಿ ಬೊಂಕನಿಂದ. ಅಲ್ಲ, ನಿವುಳದಂತ ರಾಗ ಎಳಿಬೇಡ. ಯಾಕ ಹೆಂಗೈತಿ ನಿನ್ನ ಮೈಯಾಗ? ನನ್ನ ಹೆಸರು ರಂಗಿ ಅಂತ, ಮತ್ತ ನಿನ್ನ ಹೆಸರು ಏನ?
ಏ ಮಾದೈತಿ, ಹಂಗ್ಯಾಕ್ ತಪ್ಪು ತಿಳ್ಕೊಳಕತ್ತಿ? ನೀವುಳಂದ ಅಂದ ಗಂಡ ಗುಂಡಂದ ಅನ್ಕೊಡಂದಂಗ ಅಂದಾಗ ನನ್ನ ಹೆಸರು ನೋಡ, ರಂಗು ಮಾಮಾತ.
ಹೌದಾ?
ಹಾ.
ಹಂಗಾರ ಜಲ್ದಿ ಹಿಡಿಯಟ ನಂದು. ಏಯ್
ಏ ಅಲ್ಲ ಹುಡುಗಿ, ಜಲ್ದಿ ನಂದ ಟಿಡಿ ಅಂದಾಕಿ ನೀನ, ಹೌದಿಲ್ಲ?
ಹ್ಮ್ ಹ್ಮ್
ನಾ ಹಿಡ್ದ ಹಂಗ್ಯಾಕ್ ಮಾಡಾಕತ್ತಿ? ಚೋಳ ಕಡ್ದಾಗತ್ಲಿ.
ಏ ಮಾರ್ರೆ, ನಾ ಹೇಳಿದ್ದು ನನ್ನ ತಲೆ ಮೇಲೆ ಬುಟ್ಟೈತ್ಲ ಅದನ್ನ ನೀ ನೋಡ್ರ ಸೊಂಟನ ಹಿಡಿಯಕ್ ಬರ್ತೇವಲ್ಲ ಜೋಕ್ ಮಾರ್ರ.
ಹಾ.
ಹೆಂಗೈತಿ ನಿನ್ನ ಮೈಯಾಗ? ಆರಾಮ ಐತಿ? ತಿಂಡೆ ನಿಂದು?
ಸೊಂಟ ಹಿಡ್ದೇನು ಕದಗಂಗಿಲ್ಲ, ಹೆಚ್ಚಿಗೆದೇನ ಮುದಂಗಿಲ್ಲ. ಆತಾತ ಬುಟ್ಟಿ ಇನ್ ಮ್ಯಾಗಿಂದ ನೀ ಏನು ಕೊಡ್ತೀವೋ ಬಿಡ್ತೀವೋ ನೋಡು ಸೇಬೋನ.
ಹಿಡಿ. ಈ ಮ್ಯಾಲಿಂದ ಇಳಿಸಲ್ಲ, ಮದು ವಾಜ್ಯಾಗೈತಿ ನನಗ.
ಮತ್ ಕೊಡು ಮತ್ತ.
ಏ ಇಳಿಸ್ಕೊಳಕ ಸೊಕಾಸ ಇಳಿಸ್ಕೊರ, ಮೊದ್ಲ ಮುರಿದೈತೆ ಅದು.
ಇದೇನು ಅರ್ಧ ಬಿಟ್ಟತ್ಲ?
ಹರದಿಲ್ಲ, ಅದು ಒಡೆದೈತಿ.
ಹೊಡ್ದೈತೆ, ನಾ ಎಲ್ಲೇ ನೋಡಿದಂಗ ಹಂಗಾತ.
ಹಾ ಏನು ಮರ ನಿಮ್ಮ ಊರಾನ ಹುಡುಗರು ಏನು ಕಪ್ಪು ಕಮ್ಮದಾವ ತಿಳ್ಕೊಂಡೆ ಕೆಟ್ಟ ಓಡಾಡದಾರ. ಅಲ್ಲಿಂದ ಹಿಂಗ ಆರು ಮರ್ಗಳು ಮುರ್ದ ಬಿಟ್ರ ಅದನ್ನ ಒಡದ ಹೋತು.
ಬೆಳಗೈತದ.
ಇಲ್ಲಿ ಬನ್ನಿ ಬಾಳೆಕಾಯಿನ ಗಪ್ಪ ಮಾಡ್ರ ಅವ್ರು. ಇರ್ಲಿ ಬಿಡು, ಅದೆಲ್ಲ ಇರ್ಲಿ. ಮತ್ತ ನಿನಗ ಹಣ್ಣು ಬೇಕನ? ಎಷ್ಟು ಬೇಕು?
ಒಂದ್ ಹತ್ತು ಕೊಡ.
ಎರಡ ಬಾಳೆಕಾಯಿ ಇದ್ದಿದ್ದು ಅವನ ಎಲ್ಲಿ ಕೊಡ್ಲಿ? ಇರ್ಲಿ ಬಿಡ. ನೋಡ್ ದೋಸ್ತ, ನಾನು ಹಣ್ಣು ವ್ಯಾಪಾರ ಮಾಡಾಕಿ. ಹಾ, ಅಲ್ಲಿಂದ ಶಿರೋಳದಿಂದ ಎದಕ್ಕೆ ಕರ್ಸ್ಯಾರ ಗೊತ್ತನ? ಹಣ್ಣು ಕೊಟ್ಟ ಹೋಗ್ಬೇಕಂತ ಕಳ್ಸ್ಯಾರ. ನಿನಗೆ ಕೊಟ್ಟ ಹೋಕಿನಿ, ನಿನಗೆ ಎಟ್ಟು ಬೇಕು? ಡಜನ್ ಬೇಕು, ಎಟ್ಟು ಬೇಕು ನಿನಗ?
ಅವು ಮ್ಯಾಲಿನ ದುಂಡನು ಸೇಬೋನ ಕೈಯಾಗ ಕೊಡ, ಹಿಡಿದು ಎಡ್ಡು ಕೈಯಾಗ ಹಿಡಿದು ಇಚ್ಚಿಕೆ ನೋಡ್ತಾನ ಮೆತ್ತಗ ಅದಾವ ಇಲ್ಲ ಅಂತೇಳಿ. ಆಮ್ಯಾಲೆ ಚಲ ಬಾ.
ಏನ್ ಹೆಚ್ಚಿಗೆ ನೋಡ್ತೀಯಪ್ಪ ನೀನು?
ಸೇಬೋನ್ ಸೇಬೋನ.
ಮತ್ತೆ ಹೋರ್ ಏನೈತಿ? ಮತ್ತೆ ಇದು ಜವಾರಿ ಹೋರ್ ಐತಲ್ಲ. ಮತ್ತ
ನಿನ ಮಾರಿ ನೋಡಂಗ ಆಗತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನೀ ಯಾವ್ರಕ್ಯವ?
ನಾ ಶಿರೋಳ್ ಊರಕ್ಕೆಪ್ಪ.
ನಿನ್ ಹೆಸರ?
ಹೆಸರು ಕಾಳ.
ನಿನ್ ಹೆಸರ?
ನನ್ನ ಹೆಸರು ತಗೊಂಡ್ ಏನ್ ಮಾಡವ?
ನಿನ್ ಹೆಸರ?
ಹೆಸರು ಕಾಳ.
ನಿನ್ ಹೆಸರ?
ಏ ನನ್ನ ಹೆಸರು ಏನ ಮಾಮ ಹೇಳು.
ಇದು ಅಂಗಿ ಅಂತ ನೋಡ.
ಹಾ
ನೀ ಹಂಗ ಕೇಳಾಕ ಹೋಗ್ಬೇಡಪ್ಪ ಒಳವಾಳಿ.
ಏಟ್ ಮಾಡಿ ಪೇಮೆಂಟ್?
ಎಟ್ಟ ಕೊಡ್ತೀನಿ ನನಗೆ ಪೇಮೆಂಟ್?
ನೀ ಎಷ್ಟು ಬೇಕ
ನನಗೆ ನಾ ಮಾತಾಡಿಲ್ಲ ಮಾಮ ನಿನ್ ಜೊತೆ, ಆದ್ರೆ ನಿನ್ನ ಖುಷಿ ಎಟ್ಟು ಕೊಡ್ತಿ ಹೇಳು.
ಪೇಮೆಂಟ್? ಪೇಮೆಂಟ್ ಹಾ, ಸಂಜೆ ಮುಂದೆ ಹೋಗ ಲಾಸ್ಟಿಗೆ ಹೋಗಾಕ ಕೊಟ್ಟು ಬಿಡ್ತಾನಳ.
ಏಟ್ ಮಾಡಿ ಪೇಮೆಂಟ್?
ಸಂಜೆ ಹೊತ್ತು ಕೊಡವ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಬಾಜು ಕೂತಾನಲ್ಲ ನಮ್ಮ ಮಾವ ಕೊಡ್ತಾನ.
ಏನ್ ನಾಚಿಗೇಡ್ಯವ?
ಕರೆ ಕರೆ ಹೇಳೇನು, ನಿನ್ ಮನೆಗೆ ಸಜ್ಜಿಲ್ಲ. ಸ್ಟ್ರಾಂಗ್ ಇರ್ಬೇಕು ನನಗ, ಸ್ಟ್ರಾಂಗ್.
ರಾತ್ರಿ ಊಟ ಮಾಡಿ ತಿಂತಾರ ಲವಂಗ.
ರಾಂಗ್ ಮುಂದಿನ ಪ್ರವೇಶಕ್ಕೆ ಬರ್ತಾನ.
ಹಾ,
ಲವಂಗ ತಿಂದ್ ಬಳಕ ಮನ್ಷ್ಯಾಗ ಬೇಕ್ ಪಲಂಗ.
ಎಣ್ಣಿ ಮೇಲೆ ಎಣ್ಣಿ, ಚುಮ್ಣದ ಎಣ್ಣಿ. ನಿನ್ನ ತಲ್ಯಾಗ ನಮ್ಮ ಮಾಮದ ಕೊಬ್ಬರಿ ಎಣ್ಣಿ.
ನಾ ಕೊಬ್ಬರಿ ನೀನು ಹಚ್ಚಂಗಿಲ್ಲ ಬಿಡು.
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚಾಕ್ ಸುಳಿ.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ. ನಮ್ದುಕೆ ನಿಂದ್ಗಿಂದ ಬರ್ತಾ ಇಲ್ಲ ನಮ್ದುಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತೆ. ನಕ್ಕು ನಕ್ಕು ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ
ನಂದ ನಂದ ಬೇಡನು ಮತ್ ನಾನು ಜಾಡ್ಸಕಿನ.
ನಮ್ದಕ್ಕೆ. ಸಿಂಗಲ್ ಹಾರ್ಟ್
ನಿಂದ ಒಬ್ಬಂದ ಜಾಡ್ಸಿರ ಕೇಳೋರಿ, ನಾನು ಹಾಡಕಿನ ಕೇಳು.
ಜಾಡ್ಸೋ ಜಾಡ್ಸೋ.
ಹತ್ತೈತಿ ತಂಡಿ ಬಿಚ್ಚೋಣಿನ ಗುಂಡಿ, ಭಯಾಗ ಇಡತೇನ ಉಂಡಿ, ಏನ ಹುಡುಗ ನಿನ್ನ ತಿಂಡಿ.